ಅಲ್ಲ, ಈ ಪೊಲೀಸಪ್ಪ ಇಲ್ಲೇ ಅವನೇ. ಇವನು ಕಣ್ಣಿಗೆ ಏನಾದ್ರೂ ಬಿತ್ತು ಅಂದ್ರೆ ಲಾಟಿಲಿ ಬೋಟಿ ತೆಗೆದ್ಬಿಡ್ತಾನೆ. ಯಾಗಾದ್ರೂ ಮಾಡಿ ಇವನಿಂದ ತಪ್ಪಿಸ್ಕೊಡ್ಬೇಕು.
ರೇ ರೇ, ಯಾರ್ಯಾರೋ ನಿಂತ್ಕೊಳ್ರಿ, ನಾನು ನಿಮ್ದು ನೋಡ್ಬೇಕು.
ಪ್ರದೀಪ್ ಎಲ್ಲ ಪಿ ಪಿ ಊದ್ತಾ ಕೂತವ್ರೆಪ್ಪ, ಇಲ್ಲಿ ಏನೇನು ಎಫೆಕ್ಟ್ ಮಾಡಕ್ ಆಯ್ತಾ ಇಲ್ಲ.
ಏನಯ್ಯ, ನೀನು ಪೊಲೀಸ್ ಆಗಿದ್ದ ತಕ್ಷಣ ಏನ್ ಬೇಕಾದ್ರೂ ನೋಡ್ಬೋದು ಅಂತ ತಿಳ್ಕೊಂಡ್ಬಿಟ್ಟಿದ್ಯಾ? ನೋಡ, ನನಗೇನಾದ್ರೂ ಕೆಟ್ಟ ಕೋಪ ಬಂತು ಅಂದ್ರೆ ನೀನ್ ಮೂತಿ ಮೇಲೆ ಗುದ್ದಿ.
ಸಮಾಧಾನ ಸಮಾಧಾನ, ನಿಧಾನ ನಿಧಾನ, ದಾನ್ಕೆಲ್ಲ ದಾನ ನಿಧಾನ.
ಆ ಹೇಳಿ.
ನಾನ್ ನೋಡ್ಬೇಕು ಅಂತ ಹೇಳಿದ್ದು ನಿನ್ ಮುಖಾನ.
ಓ ಹಂಗ?
ಹೌದು, ನೀನೇನೋ ತಿಳ್ಕೊಬಿಟ್ರೆ ಅದಕ್ಕೆ ನಾನ್ ಜವಾಬ್ದಾರಿನಾ?
ಅಲ್ಲ ಕಣಯ್ಯ, ಮೊದ್ಲೇ ಬಿಡ್ಸಿ ಹೇಳಕ್ಕಿರ್ಲಿಲ್ವಾ? ನಾನು ಏನೋ ಅಂತ ತಿಳ್ಕೊಂಡ್ಬಿಟ್ಟಿದೆ.
ಏನು ಅಂದ್ರೆ ಏನು ಅನ್ಕೋತೀಯ ಅಂದಂಗೆ.
ಒಸಿ ದೂರ ಹೋಗು, ನಿನ್ ಲಾಟಿ ಓದ್ತೈತೆ ಅದಕ್ಕೆ.
ಯಾಕೆ ಓದ್ತದ? ಓಲಿ ಬಿಡು, ಬಿಸಾಕೆ ಬಿಡು ಆತಗೆ.
ಅಲ್ಲ ಕಣಯ್ಯ, ಮೊನ್ನೆ ನೋಡ್ದಾಗ ಲಾಟಿ ಏನ್ ನಿಂತರ ಏನ್ ಒಣಗೋಗಿರ್ಲಿಲ್ಲ ಬಿಡು, ಸಣ್ಣ ಆಯ್ತು. ನಿನ್ನಂಗೆ ಇವಾಗ ದಪ್ಪಗಾಗ್ಬಿಟ್ಟೈತೆ.
ಹೌದಾ? ಒಂದ್ ನೀರ್ ಹಾಕಿ ಹಾಕಿ ದಪ್ಪ ಆಗ್ಬಿಟ್ಟದೆ ಕಣ ಬಿಡು.
ಎಲ್ಲಾಗ್ತಿ ನೀರು?
ಎಲ್ಲಿ ಅಂತಂದ್ರೆ ಗ್ಲಾಟಿ ನೆಟ್ಬಿಟ್ಟು ನೀರು ಹುಯ್ತಾ ಇರ್ತೀವಿ.
ಓ, ಬರೀ ಲಾಟಿ ನೀರ್ ಆರ್ಸಿ ಆರ್ಸಿನೇ ಲಾಟಿ ದಪ್ಪ ಆಗೈತೆ ಅಂದ್ಮೇಲೆ ಇನ್ ಗದ್ದೆ ಕರಗಳೆಲ್ಲ ಹೆಂಗಿದಾವೋ.
ಹ್ಞೂ ಹ್ಞೂ ಹ್ಞೂ, ಹೌದು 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 ಹೌದು, ದಪ್ಪ ಆಯ್ತಾ ಇರ್ತದ. ಸರಿ ಅಂದಂಗೆ ನಾನು ಯಾಕಪ್ಪ ಇಲ್ಲಿ ಬಂದಿರೋದು ಅಂದ್ರೆ, ನನ್ನಿಂದ ಒಬ್ಳು ಕಳ್ಳಿ ತಪ್ಪಿಸ್ಕೊಬಿಟ್ಟವಳೆ, ಅವಳು ಹುಡುಕ್ತಾ ಇದ್ದೀನಿ, ಬೀದಿಲಿ ಹುಡ್ಕಿದ್ರು ಸಿಗ್ತಾ ಇಲ್ಲ.
ಆ ಆ ಹೇಳು. ಆ ಆ ಹೌದಾ?
ಅಂದಂಗೆ ನಿಂಗೇನಾದ್ರು ಗೊತ್ತಾ? ನೋಡಿ ಹೇಳ್ತೀಯ ಅವಸಿ.
ಮುಂಡೆದು ಎಂಡ್ರು ಫೋಟೋ ತಂದ್ಬಿಟ್ಟು ನೋಡಿದ್ಯಾ ಅಂತ ಕೇಳ್ದವನೆ. ಅಲ್ಲ ಕಣಯ್ಯ, ನೋಡೋದಕ್ಕೆ ಒಳ್ಳೆ ತಿದ್ದಿದ್ ಗೊಂಬೆ ಇದ್ದಂಗ ಅವಳೆ. ಈ ಹುಡುಗಿ ಹೋಗಿ ಹೋಗಿ ಕಳ್ತನ ಮಾಡ್ತಾಳೆ ಅಂದ್ರೆ ಏ ಅವೇಣ ಆತರ ಮಾಡಕ್ಕಿಲ್ಲ ತಗೋ ಪೊಲೀಸಪ್ಪ.
ಅಂದ್ರೆ ಈ ಹುಡ್ಗಿ ನಿಂಗ್ ಗೊತ್ತು ಅಂತ ಆಯ್ತು.
ಅಯ್ಯೋ ಅಯ್ಯೋ ಭಗವಂತ, ನಾನ್ ಯಾವಾಗ ಹೇಳ್ದೆ ಆ ಹುಡುಗಿ ಗೊತ್ತು ಅಂತ? ಒಳ್ಳೆ ಹುಡುಗಿ ಆ ತರ ಕಳ್ತನ ಮಾಡಲ್ಲ ಅಂತ ಹೇಳ್ದೆ ಅಷ್ಟೇ.
ಎಲ್ಲೋಯ್ತಾಳೆ?
ಆ
ಇವತ್ತಲ್ಲ ನಾಳೆ ಸಿಕ್ಕೇ ಸಿಗ್ತಾಳೆ.
ಗೂಬೆ ಮುಂಡೆದು
ಆಗ ತೋರಿಸ್ತೀನಿ ಈ ಕಸ್ತೂರಿ ಕಾನ್ಸ್ಟೇಬಲ್ ಅಂದ್ರೆ ಏನು ಅಂತ.
ಎದುರುಗಡೆ ನಿಂತಿದ್ದೀನಿ, ಏನು ಮಾಡ್ಲಾರ್ದು ನಾನು ಸಿಕ್ಕದ್ಮೇಲೆ ಏನ್ ಮಾಡೋಣ?
ಏ ಯಾಕೇನು ಮಾಡ ನೋಡುವ, ಸಿಕ್ಲಿ ಅವಳು, ಸಿಕ್ಲಿ ಅವಳು.
ಏನ ಓ ಅನ್ನಂಗೆ ನಿನ್ನ ಹೆಸರು ಕಸ್ತೂರಿ ಅನ್ನಂಗ ಆಯ್ತು.
ಹೌದು,
ಅಯ್ಯೋ ಓಸಿ ಆ ಕಡೆ ಇಟ್ಕೊಳ್ಳಿ ಏನ್ ನಿಂದು?
ಇರ್ಲಿ ಪರವಾಗಿಲ್ಲ.
ಆ
ಹೌದು, ನನ್ನ ಹೆಸರು ಕಸ್ತೂರಿನೇ.
ಆ
ಅಂದಂಗೆ ನಿನ್ನ ಹೆಸರೇನು ಅಂತ ಗೊತ್ತಾಗ್ಲಿಲ್ವಲ್ಲ?
ನನ್ನ ಹೆಸ್ರಾ
ನಿನ್ನ ಹೆಸರೇನು ಅಂತ ಹೊಸಿ ಬುಡ್ಸಿ ಬುಡ್ಸಿ ಹೇಳ್ಬಾರ್ದಾ?
ಬುಡ್ಸಿ ಬುಡ್ಸಿ ಏನ್ ಹೇಳಲ್ಲ, ಒಟ್ಟಿಗೆ ಹೇಳ್ಬಿಡ್ತೀನಿ.
ಹ್ಮ್, ಹೇಳು
ನನ್ನ ಹೆಸರು ಚೆನ್ನಮ್ಮ ಅಂತ. ಈ ಜನ ಎಲ್ಲ ಪ್ರೀತಿಯಿಂದ ಚೆನ್ನಿ ಅಂತ ಕರೀತಾರೆ. ಅಂದಂಗೆ ಪೊಲೀಸ್ ಕೆಲ್ಸಕ್ಕೆ ಸೇರಿ ಎಷ್ಟು ದಿನ ಆಯ್ತು?
ಚೆನ್ನಿ.
ಆ
ನಾನು ನಿನ್ ಕಣ್ಗೆ ಅಯ್ಯನ್ ತರ ಕಾಣಿಸ್ತೀನಾ?
ಪ್ರೀತಿಯಿಂದ ಕಸ್ತೂರಿ ಅಂತ ಕರೆದ್ರೆ ಸಾಕು.
ಆ ಆಯ್ತು ಕಸ್ತೂರಿ. ಅಂದಂಗೆ ಸಂಬಳ ಎಷ್ಟು ಬಂದದ್ ನಿಂಗೆ?
ಚೆನ್ನೆ, ಸಂಬಳದ ಬಗ್ಗೆ ಅದಿರ್ಲಿ, ನಾನಿನ್ನೂ ಮದುವೆನೇ ಮಾಡ್ಕೊಳ್ಳಿಲ್ಲ.
ಆ ನಾನೇ ಹೇಳ್ತೀನಿ ಇರ್ಲಾ.
ಆಯ್ತು
ಮದ್ವೆ ಆಗಿದದ? ಮಕ್ಳು ಎಷ್ಟ್ ಜನ ಇದ್ದವು?
ಚೆನ್ನೆ, ಮೊನ್ನೆ ಒಂದು ಮದುವೆ ಆಯ್ತು, ಹೋಗಿದ್ದೆ ನಾನು.
ಆ ಹ್ಮ್ ಯಾರು ಇದಾ?
ನಾನು ಹೋಗಿದ್ದೆ.
ಆ ಹ್ಮ್ ಹ್ಮ್
ಹೋಗಿರ್ಲೆ ಕಸ್ತೂರಿ ಏನಪ್ಪ ತಾತ ಒಬ್ಬ ಸಿಕ್ಕಿ ಏನಂದ್ರು ಗೊತ್ತೇ? ಕಸ್ತೂರಿ ಲೋ ನೆಕ್ಸ್ಟ್ ನಿಂದೇನ್ ಲಾ ಅಂದ್ರು.
ಏನಂದ್ರು? ಆ
ನಾನಂದೆ, ತಾತ ಹೌದು ತಾತ, ನನ್ಗೆ CM ಆದಂಗೆ ಖುಷಿ ಆಗೋಯ್ತು, ಹೌದು ತಾತ ನಂದೇನೆ ಮದುವೆ ಅಂದೆ.
ಆ
ಅದೇ ತಾತ ನಿನ್ನೆ ತಿಥಿಗೆ ಬಂದಿದ್ರು.
ಹ್ಮ್
ಏನ್ ತಾತ ನೆಕ್ಸ್ಟ್ ನಿಂದೇನಾ ಅಂದೆ.
ಆ
ಅವ್ರು ಯಾಕೋ ತುಂಬಾ ಬೇಜಾರ್ ಮಾಡ್ಕೊಬಿಟ್ರು, ಯಾಕೆ ಅಂತ ಗೊತ್ತಾಗ್ಲಿಲ್ಲ.
ಆ
ಹೊಸಿ ನಿಂಗೇನಾರು ಗೊತ್ತಾರ ಹೊಸಿ ವಿಚಾರ ಮಾಡ್ತಾ ಇರು ಅಂದೆ.
ಅಲ್ಲ ಅಕ್ಕಲ,
ಹಂಗೆ ನನಗ್ ಮದುವೆ ಆಗಿರೋ ವಿಷಯನ ಇವಳಿಗೆ ಯಾಕೆ ಕೇಳ್ಬೇಕು? ನೋಡೋದಕ್ಕೆ ಸುಮಾರಾಗಿ ತೆಳ್ಳಗೆ ಬೆಳ್ಳಗೆ ಅವಳೆ, ನಂಗಿನ್ನೂ ಮದುವೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಎರಡೆರಡು ಫ್ಯಾಮಿಲಿನ ಗುಡ್ಗಾಯಿಸ್ಬಿಡುವ, ಸಾತ್ನೂರಲ್ಲೊಂದು ದಾಳಿದ್ದಲ್ಲೊಂದು.
ಕಸ್ತೂರಿ ಕಸ್ತೂರಿ ಅಲ್ಲ, ಮುಂಡೆದಿದು ಮದ್ವೆ ವಿಚಾರ ಎತ್ತಿದ ತಕ್ಷಣ ಒಳ್ಳೆ ಗಡ ಬರ್ದವ್ರ ತರ ನಿಂತ್ಕೊಂಡ್ಬಿಟ್ಟನಲ್ಲ. ಕಸ್ತೂರಿ.
ವಾ ಚೆನ್ನಿ, ನನ್ಗೆ ಇನ್ನು ಮದುವೆ ಆಗ್ಲಿಲ್ಲ, ನಿನ್ನಂತ ಬ್ಯೂಟಿಫುಲ್ ಫಿಗರ್ ಸಿಕ್ಕರೆ ಲವ್ ಲವ್ ಮಾಡ್ಬೇಕು ಅನ್ಕೊಂಡಿದ್ದೀನಿ.
ಆ ಏನ್ಲಾ ನೀ? ಆ ಆ ಕುರಿ ಹಳ್ಳಕ್ ಬೀಳ್ತಾ ಐತೆ, ಬೀಳಿ ಬೀಳಿ. ಪ್ರೀತಿ ನಾಟಕ ಆಡಿ ಈ ನನ್ನ ಮಗನ್ ಜೋಬಕ್ ಕತ್ರಿ ಹಾಕಿದ್ಲೆ ನನ್ನ ಮನ್ಸಿಗೆ ಆಗ ಶಾಂತಿ.
ಚೆನ್ನಿ, ಏನು ನನ್ ಬಗ್ಗೆನೋ ವಿಚಾರ ಮಾಡ್ತಾ ಇರಂಗೈತೆ?
ಆ ಏನು ಇಲ್ಲ, ನಿನ್ನಂತ ವೀರ ಭೂಪ ಶೂರನ ಮದ್ವೆ ಆಗೋ ಹುಡುಗಿ ಅದೃಷ್ಟ ಮಾಡಿರ್ಬೇಕು ಅಂದೆ.
ಆ ಪುಣ್ಯ ಮಾಡಿರೋ ಹುಡುಗಿ ನೀನೇ ಯಾಕೆ ಆಗಿರ್ಬಾರ್ದು?
ಏನಂದೆ?
ಏನು ಇಲ್ಲ, ಆ ಪುಣ್ಯ ಮಾಡಿರೋ ಹುಡುಗಿ ನೀನೇ ಯಾಕೆ ಆಗಿರ್ಬಾರ್ದು ಅಂದೆ.
ಅದೇನೋ ಅಂತಾರಲ್ಲ, ಮದ್ವೆ ಆಗೋ ಮಾವ ಅಂದ್ರೆ ನೀನೇ ನನ್ನ ಹೆಂಡ್ರಾಗ್ಬಾರ್ದ ಅನ್ನಂಗಾಯ್ತಂತೆ. ಹೋಗಯ್ಯ ಸುಮ್ನೆ, ನನಗೂ ನಿನಗೂ ಜೋಡಿ ಸೂಟ್ ಆಗಲ್ಲ. ನಿನ್ ದಾರಿ ನೀನ್ ನೋಡ್ಕೊ, ನನ್ ದಾರಿ.
ಅಲ್ಲ, ಅದ್ ಹೆಂಗ್ ಜೋಡಿ ಸರಿ ಬರಲ್ಲ ಅಂತೀಯಾ? ನೋಡೋದಕ್ಕೆ ಸರ್ಕಾರಿ ಕೆಲಸ ಇದೆ, ಕೈ ತುಂಬಾ ಸಿಗ್ತದೆ, ಸಾಕಾಗಲ್ತು ಅಂತ ಟೇಬಲ್ ಕೆಳಗಡೆಯಿಂದ ಗಿಂಬಳನು ಸಿಗುತ್ತೆ ಅಂತ ಇರಲ್ಲಿ ನಮ್ ಜೋಡಿ ಸರಿ ಬರಲ್ಲ ಅಂತ ಅದ್ ಹೆಂಗ್ ಹೇಳ್ತೀಯ ಚೆನ್ನಿ?
ಹಾ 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 ಅಯ್ಯೋ ಪೊಲೀಸಪ್ಪ, ಬೇಜಾರ ಮಾಡ್ಕೊಂಡ. ನಿನ್ ಮನ್ಸಲ್ಲಿ ಏನೈತಿ ಅಂತ ತಿಳ್ಕೊಳಕ್ಕೋಸ್ಕರ ಸುಮ್ನೆ ನಾಟಕ ಮಾಡ್ದೆ.
ಹೌದಾ? ಹಂಗಾದ್ರೆ ನೀನು ನನ್ನ ಪ್ರೀತಿ ಮಾಡ್ತೀಯ ಚೆನ್ನಿ?
ಪ್ರೀತಿ ನಾಟಕ ಮಾಡಿ ನಿನ್ ಜೋಬಕ್ ಕತ್ರಿಗೆ ಹಾಕಿದ್ಲೆ ನಂಗ್ ಮನ್ಸು. ಏನ್ಲ ಅದು ಎದ್ದೈತೆ
ಏನು ಇಲ್ಲ, ಏನಿಲ್ಲ ಏನಿಲ್ಲ. Mike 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 mike
Mica?
Chenni, ಹಂಗಿದ್ಮೇಲೆ ಕೊಡಿಲಿ ಕೆನ್ನೆಗೊಂದು ಮುತ್ತ,
ಏ ಇಷ್ಟೊಂದು ಅರ್ಜೆಂಟ್ ಬೇಡ, ನೋಡ್ ಜನ ಎಲ್ಲ ಹೆಂಗ್ ಕುಂತವ್ರೆ.
ಒಂದ್ ಡ್ಯಾನ್ಸ್ ಹಾಕೇ ಬಿಡುವಂದ್ಯಾ? ನೋಡು, ಸ್ಟೆಪ್ ಹಾಕೇ ಬಿಡುವ ಅತ್ತಗೆ ನೋಡ.
ನಿಂಗ್ ಯಾಕೆ ಇಟ್ಟು ದಿನ ಮದ್ವೆ ಆಗಿಲ್ಲ ಅಂತ ಈಗ ಗೊತ್ತಾಯ್ತು.
ಯಾಕೆ?
ಲಾಟಿ ಏಟುದ್ರೆ ಏನು ಶಕ್ತಿ ಬೇಡವ ಅದಕ್ಕೆ?
ಶಕ್ತಿ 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 ಬೇಕು ಬೇಕು ಬೇಕು. ನೋಡೋಣ ಈಗ next
ಕರೆಕ್ಟ್ ಆಗಿರೋ ಲಾಟಿ ಹಿಡ್ಕೊಂಡವ್ರೆ, ಇರ್ಬೇಕಾಗಿರೋ ಲಾಟಿಲೇ ಶಕ್ತಿ ಇಲ್ಲ.
ಡ್ರೈ ಫ್ರೂಟ್ಸ್ ತಿಂತಾ ಇದೀನಿ ಬಿಡು.
ಆ
ಡ್ರೈ ಫ್ರೂಟ್ಸ್ ತಿಂತಾ ಇದೀನಿ, ಸಿಗ್ತದೆ ಬಿಡು.
ಡ್ರೈ ಫ್ರೂಟ ಹೊಟ್ಟೆ ಬಂದೈತೆ ಮುಂಡೋದಕ್ಕೆ, ಡ್ರೈ ಫ್ರೂಟ್ ತಿನ್ನೋದಂತೆ.
ಹ್ಮ್
ಆಯ್ತು,
ಚೆನ್ನಿ,
ನಾಳೆ.
ನಾಳೆ ಇದೇ ಸಮಯಕ್ಕೆ ಬಂದ್ಬಿಡು, ನಿನ್ಗೆ ಇನ್ನು ಚೆನ್ನಾಗಿ ಡ್ಯಾನ್ಸ್ ಮಾಡೋದು ಹೇಳ್ಕೊಡೋನು. ಹೆಂಗೋ.